ಶ್ರೀರಾಮನ ಗುಡಿ ಇಲ್ಲದ ಊರಿರಬಹುದು, ಆದರೆ ರಾಮಬಂಟನಾದ ಹನುಮನ ಗುಡಿ ಇಲ್ಲದ ಊರುಗಳಿಲ್ಲ. ಯಾಕಂದರೆ ಹನುಮ ದೇವರು ಅಂತ ಹೇಳಿದ್ರೆ ಅಷ್ಟೊಂದು ಶ್ರೇಷ್ಠ. ರಾಮಬಂಟನಾದ ಹನುಮನನ್ನು ನಾವು ಎಷ್ಟು ಪೂಜಿಸ್ತೀವೋ ಅಷ್ಟು ತೊಂದರೆಗಳಿಂದ ಪಾರಾಗ್ತಾ ಬರ್ತೀವಿ. ಅದರಲ್ಲೂ ವಿಶೇಷವಾಗಿ ಹನುಮ ಜಯಂತಿಯ ದಿನ ಈ ಒಂದು ಹನುಮ ದೇವರನ್ನು ನಾವು ಆರಾಧನೆ ಮಾಡೋದ್ರಿಂದ ವಿಶೇಷ ಫಲಗಳು ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ಈ ಹನುಮ ಜಯಂತಿ ಯಾವ ದಿನ ಇದೆ, ಹಾಗೆ ಯಾವ ಸಮಯಕ್ಕೆ ನಾವು ಪೂಜೆಯನ್ನು ಮಾಡಬೇಕು, ಹೇಗೆ ಹನುಮ ದೇವರನ್ನು ಒಲಿಸ್ಕೊಳ್ಬೇಕು, ಹಾಗೆ ಹನುಮ ದೇವರ ಪೂಜೆಯನ್ನು ಮಾಡೋದ್ರಿಂದ ಶನಿ ದೋಷ ಕೂಡ ನಿವಾರಣೆ ಆಗುತ್ತೆ, ಅದೆಲ್ಲ ಹೇಗಾಗುತ್ತೆ ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಈ ಒಂದು ಮಾಹಿತಿ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಅವಶ್ಯಕತೆ ಇತ್ತು ಅಂತ ಅನಿಸಿದ್ರೆ ದಯವಿಟ್ಟು ಅವರೊಂದಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬನ್ನಿ ಈಗ ಹನುಮ ಜಯಂತಿಯ ವಿಷಯವನ್ನು ತಿಳ್ಕೊಳ್ಳೋಣ. ಈ ವರ್ಷದಲ್ಲಿ ಬಂದಿರುವಂತಹ ಹನುಮ ಜಯಂತಿ ಬಹಳ ವಿಶೇಷವಾದ ಫಲಗಳನ್ನು ನೀಡುತ್ತೆ, ದುಪ್ಪಟ್ಟು ಫಲಗಳನ್ನು ನೀಡುತ್ತೆ. ಅದು ಹೇಗೆ ಸಾಧ್ಯ, ಈ ವರ್ಷ ಯಾಕೆ ಹಾಗೆ ಅಂತ ಹೇಳಿದ್ರೆ, ಶನಿವಾರ ಅಂತ ಅಂದ್ರೇ ಶನಿದೇವರಿಗೆ ಅಥವಾ ಆಂಜನೇಯ ದೇವರಿಗೆ ಬಹಳ ವಿಶೇಷವಾದ ದಿನ, ವಿಶೇಷವಾದ ಫಲಗಳನ್ನು ನೀಡುವಂಥ ದಿನ. ಅದರಲ್ಲಿ ಹನುಮ ಜಯಂತಿ ಶನಿವಾರವೇ ಬಂದಿದೆ. ಅಂದರೆ ನಾಳೆ ಏಪ್ರಿಲ್ 12ನೇ ತಾರೀಕು ಶನಿವಾರ ಹನುಮ ಜಯಂತಿ ಇದೆ. ಹನುಮ ಜಯಂತಿಯೂ ಆಯಿತು ಶನಿವಾರ, ಹಾಗೆ ಶನಿ ದೋಷ ನಿವಾರಣೆಗೂ ಶನಿವಾರವೇ ಆಯಿತು, ಹಾಗೆ ಈ ಒಂದು ವಿಶೇಷ ದಿನ ಬಂದಿರುವಂಥದ್ದು ಕೂಡ ಶನಿವಾರ. ಹಾಗಾಗಿ ನಾಳೆಯ ದಿನ ಹನುಮ ಜಯಂತಿ ಬಹಳ ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ವಿಶೇಷ ಫಲಗಳನ್ನು ನಾವು ಪಡ್ಕೊಳ್ಬೋದು. ಈ ವರ್ಷದ ಹನುಮ ಜಯಂತಿ ಚೈತ್ರ ಮಾಸದ ಹುಣ್ಣಿಮೆ ಎಂದು ಬಂದಿದೆ. ಅಂದರೆ ಚೈತ್ರ ಹುಣ್ಣಿಮೆಯಂದೇ ಈ ಒಂದು ಹನುಮ ಜಯಂತಿ ಕೂಡ ಬಂದಿರೋದ್ರಿಂದ ವಿಶೇಷ ಫಲಗಳು ಲಭಿಸುತ್ತೆ. ಹಾಗೆ ಹನುಮನನ್ನು ಬೇಕಾದಷ್ಟು ಹೆಸರುಗಳಿಂದ ಕರೀತಾರೆ. ಅದರಲ್ಲಿ ಆಂಜನೇಯ ಸ್ವಾಮಿ ಅನ್ನೋದು ಕೂಡ ಬಹಳ ಪ್ರಮುಖವಾದ ಹೆಸರು. ಈಕೆ ಅಂಜನಿ ಪುತ್ರನಾಗಿರ್ತಾನೆ, ಅಂಜನಿ ಗರ್ಭದಿಂದ ಹೊರಬಂದಿರ್ತಾನೆ, ಹಾಗಾಗಿ ಈತನನ್ನು ಆಂಜನೇಯ ಅಂತ ಕೂಡ ಕರೀತಾರೆ. ಹಾಗೆ 7 ಚಿರಂಜೀವಿಗಳಲ್ಲಿ ಈತನು ಕೂಡ ಒಬ್ಬ ಅಂತ ಹೇಳಲಾಗುತ್ತೆ. ಈ ಕಲಿಯುಗದಲ್ಲೂ ಕೂಡ ಹನುಮ ದೇವರು ನೆಲೆಸಿದ್ದಾನೆ, ಇದ್ದಾನೆ ಚಿರಂಜೀವಿಯಾಗಿ ಅಂತ ಹಿಂದೂ ಗ್ರಂಥಗಳ ಪ್ರಕಾರ ಹೇಳಲ್ಪಟ್ಟಿದೆ. ಇನ್ನು ಈ ಚೈತ್ರ ಹುಣ್ಣಿಮೆ ಯಾವಾಗ ಆರಂಭ ಆಗುತ್ತೆ, ಹುಣ್ಣಿಮೆ ತಿಥಿ ಯಾವಾಗ ಆರಂಭ ಆಗಿ ಯಾವಾಗ ಕೊನೆಗೊಳ್ಳುತ್ತೆ ಅಂತ ನೋಡೋದಾದರೆ, ಈ ಒಂದು ಹುಣ್ಣಿಮೆ ತಿಥಿ ನಾಳೆ ಅಂತ ಅಂದರೆ ಏಪ್ರಿಲ್ 12ನೇ ತಾರೀಕು ಬೆಳಗಿನ ಜಾವ 3:21 ಶುರುವಾಗುತ್ತೆ. ಹಾಗೆ ಹುಣ್ಣಿಮೆ ತಿಥಿ ಕೊನೆಗೊಳ್ಳುವಂಥದ್ದು ಏಪ್ರಿಲ್ 13ನೇ ತಾರೀಕು ಭಾನುವಾರ ಬೆಳಗಿನ ಜಾವ 5:51 ಈ ಒಂದು ಹುಣ್ಣಿಮೆ ತಿಥಿ ಮುಕ್ತಾಯಗೊಳ್ಳುತ್ತೆ. ಹಾಗಾಗಿ ನಾವು ಏಪ್ರಿಲ್ 12ನೇ ತಾರೀಕು ಶನಿವಾರ ಅಂದರೆ ನಾಳೆಯ ದಿನ ಹನುಮ ಜಯಂತಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ಹನುಮ ದೇವರಿಗೆ ಮಂಗಳವಾರ ಅಥವಾ ಶನಿವಾರ ಬಹಳ ವಿಶೇಷವಾದ ದಿನ. ಅದರಲ್ಲೂ ಶನಿವಾರ ಬಹಳ ವಿಶೇಷವಾದ ದಿನ ಅಂತ ಹೇಳಲಾಗುತ್ತೆ. ನೀವು ನಾಳೆಯ ಹನುಮ ಜಯಂತಿಯನ್ನು, ಅದರಲ್ಲೂ ಶನಿವಾರ ಬಂದಿರುವಂತಹ ಚೈತ್ರ ಹುಣ್ಣಿಮೆ ಎಂದು ಬಂದಿರುವಂತಹ ಹನುಮ ಜಯಂತಿಯ ದಿನ ಹನುಮ ದೇವರನ್ನು ಆರಾಧನೆ ಮಾಡೋದ್ರಿಂದ ಕೋಟಿ ಜನ್ಮಗಳ ಫಲ ಸಿಕ್ಕತ್ತೆ. ಹಾಗೆ ನೀವು ಮಾಡಿರುವಂಥ ಪೂಜೆಯ ಫಲಗಳು ದುಪ್ಪಟ್ಟಾಗತ್ತೆ ಅಂತ ಹೇಳಲಾಗುತ್ತೆ.
ಹಾಗೆ ಅದರ ಜೊತೆಗೆ ನಿಮ್ಮ ಮನೆಗೆ ಅಷ್ಟೈಶ್ವರ್ಯವು ದೊರಕುವುದಲ್ಲದೆ ನಿಮ್ಮ ಕುಟುಂಬಕ್ಕೆ ಒಂದು ರಕ್ಷಣೆಯನ್ನು ಈ ಒಂದು ಹನುಮ ದೇವರು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಈ ಹನುಮ ದೇವರನ್ನ ಹೇಗೆ ಆರಾಧಿಸಬೇಕು, ಏನು ಯಾವ ರೀತಿ ನೈವೇದ್ಯವನ್ನು ಮಾಡಬೇಕು ಅಂತ ನೋಡೋದಾದರೆ, ನಿಮ್ಮ ಮನೆಯಲ್ಲಿ ಹನುಮ ದೇವರ ವಿಗ್ರಹ ಅಥವಾ ಫೋಟೋ ಇತ್ತು ಅಂತಾದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ನಾಳೆ ದಿನವೇ ತಗೊಂಡು ಬನ್ನಿ, ಇವತ್ತು ಬೇಡ, ನಾಳೆ ದಿನವೇ ತಗೊಂಡು ಬನ್ನಿ. ತಂದು ಅದನ್ನು ನೀಟಾಗಿ ಸ್ವಚ್ಛಗೊಳಿಸಿ ಅದಕ್ಕೆ ಸಿಂಧೂರವನ್ನು ಹಚ್ಚಿ, ಸಿಂಧೂರ ಅಂದರೆ ವಿಶೇಷವಾಗಿ ಒಂದು ಕೇಸರಿ ಬಣ್ಣದ ಕುಂಕುಮ ಅಂತ ಹೇಳಲಾಗತ್ತೆ, ಅದನ್ನು ವಿಶೇಷವಾಗಿ ಆಂಜನೇಯ ಸ್ವಾಮಿಗೆ ಅರ್ಪಿಸುವಂಥದ್ದು. ಹಾಗಾಗಿ ಅದನ್ನು ಅರ್ಪಿಸಿ ತುಳಸಿ ಮಾಲೆ ಇವೆಲ್ಲವನ್ನು ಹಾಕಿ ನೀವು ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಇನ್ನು ಕೇಸರಿ ಅಂದರೆ ಕೇಸರಿ ಬಟ್ಟೆಯನ್ನು ಕೆಳಗೆ ಹಾಕಿ ಅದರ ಮೇಲೆ ಫೋಟೋವನ್ನು ಇರಿಸೋದ್ರಿಂದ ಇನ್ನೂ ಹೆಚ್ಚು ಶುಭ ಫಲಗಳನ್ನು, ಆಶೀರ್ವಾದವನ್ನು ಪಡ್ಕೊಳ್ತೀರಾ. ಹಾಗೆ ಸುಂದರ ಕಾಂಡವನ್ನು ಓದಬೇಕಾಗತ್ತೆ. ಹಾಗೆ ಹನುಮಾನ ಚಾಲಿಸವನ್ನು ಓದೋದ್ರಿಂದ ಕೆಟ್ಟ ಶಕ್ತಿಗಳೆಲ್ಲವೂ ದೂರವಾಗಿ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಶನಿ ದೋಷ ಇರುವಂಥವರು ಆಂಜನೇಯ ಸ್ವಾಮಿ ಪೂಜೆಗೆಯನ್ನು ಮಾಡೋದು, ಆಂಜನೇಯ ಸ್ವಾಮಿ ಗುಡಿಗೆ ಹೋಗೋದು ಮಾಡಿದ್ರೆ ನಿಮಗೆ ಶನಿ ದೋಷ ಪರಿಹಾರ ಆಗುತ್ತೆ, ಹಾಗೆ ಆಂಜನೇಯನ ಆಶೀರ್ವಾದ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಯಾಕೆ ನಾವು ಶನಿ ದೋಷ ಇದ್ದರೆ ಆಂಜನೇಯ ಸ್ವಾಮಿಗೆ ನಾವು ಆರಾಧನೆ ಮಾಡಬೇಕು ಅಂತ ಹೇಳೋದಾದರೆ, ಶನಿದೇವರು ಅಂತ ಹೇಳಿದ್ರೆ ಕರ್ಮ ಫಲಗಳನ್ನು ನೀಡುವಂಥವನು ಅಂತ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಅಂದರೆ ನಾವು ಏನೇನು ಪಾಪ ಕರ್ಮಗಳನ್ನು ಮಾಡಿರ್ತೀವಿ, ಒಳ್ಳೆ ಕರ್ಮಗಳನ್ನು ಮಾಡಿರ್ತೀವಿ, ಎಲ್ಲದಕ್ಕೂ ಆ ಕರ್ಮಗಳ ಪ್ರಕಾರವಾಗಿ ನಮಗೆ ಫಲಗಳನ್ನು ನೀಡುವಂಥವನು ಶನಿದೇವರು. ಆದರೆ ಅವನು ಒಬ್ಬರಿಗೂ ಕೂಡ ಬಿಟ್ಟಿಲ್ಲ, ಅವರವರ ಕರ್ಮ ಫಲಗಳನ್ನು ಅವರಿಗೆ ಕೊಟ್ಟೇ ತೀರ್ತಾನೆ. ಆದರೆ ಎಲ್ಲರಿಗೂ ನೀಡುವಂಥವನು ಹನುಮ ದೇವರಿಗೆ ಮಾತ್ರ ಯಾವುದೇ ರೀತಿ ತೊಂದರೆಯನ್ನು ಈ ಒಂದು ಶನಿ ಪರಮಾತ್ಮ ಮಾಡೋದಿಲ್ಲ. ಹಾಗಾಗಿ ನೀವು ಶನಿ ದೋಷ ಇತ್ತು ಅಂತ ಹೇಳಿದ್ರೆ, ಶನಿ ಕಾಟ ಇತ್ತು ಅಂತ ಹೇಳಿದ್ರೆ ಆಂಜನೇಯ ಸ್ವಾಮಿಯ ಗುಡಿಗೆ ಹೋಗಿ ಆಂಜನೇಯ ದೇವರನ್ನು ನಡ್ಕೊಳ್ಳೋದ್ರಿಂದ ನೀವು ಶನಿ ದೋಷವನ್ನು ಹೋಗಲಾಡಿಸ್ಕೊಳ್ಬೋದು. ಹಾಗಾಗಿ ನಾಳೆ ವಿಶೇಷವಾಗಿ hanumajayanti ಅಂತ ಹೇಳಿದ್ರೆ ನಿಮಗೆ ಎರಡು ಫಲಗಳು ಅಂತ ನಾನು ಆಗಲೇ ಹೇಳಿದೆ. ಶನಿ ದೋಷ ಕೂಡ ಹೋಗುತ್ತೆ, ಹಾಗೆ ಹನುಮ ಜಯಂತಿ ದಿನ ಹನುಮನ ಆಶೀರ್ವಾದವು ಕೂಡ ನಮಗೆ ಸಿಕ್ಕತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಒಂದು ದಿನ ನೀವು ಶ್ರೀರಾಮ ನಾಮ ಜಪವನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು, ತುಂಬ ಅಂದರೆ ತುಂಬ ಶಕ್ತಿಯುತವಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಹನುಮನು ಶ್ರೀರಾಮನ ಭಕ್ತ, ರಾಮ ಭಂಟ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಇಂದಿನ ದಿನ ಅಂದರೆ ನಾಳೆಯ ಹನುಮ ಜಯಂತಿಯ ದಿನ ನೀವು ಶ್ರೀರಾಮನ ನಾಮವನ್ನು ಜಪ ಮಾಡಬೇಕಾಗುತ್ತೆ. ನಿಮಗೆ ಅದರಿಂದ ನಿಮ್ಮ ಕುಟುಂಬದ ಏಳಿಗೆಯನ್ನು ಕೂಡ ಕಾಣ್ತೀರಾ. ಹಾಗೆ ಎಲ್ಲ ಒಂದು ನಕಾರಾತ್ಮಕ ಶಕ್ತಿಗಳಿಂದ ನಿಮ್ಮ ಕುಟುಂಬವನ್ನು ಶ್ರೀರಾಮನ ಸಮೇತವಾಗಿ ಆಂಜನೇಯ ಸ್ವಾಮಿ ಕೂಡ ಕಾಪಾಡ್ತಾರೆ ಅಂತ ಹೇಳಲಾಗುತ್ತೆ. ನೀವು ನಾಳೆಯ ದಿನ ಸಾಧ್ಯವಾದಷ್ಟು ಸೂರ್ಯೋದಯಕ್ಕೂ ಮೊದಲೇ ಏಳಿ, ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಸ್ವಲ್ಪ ತುಳಸಿ ದಳಗಳನ್ನು ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮ ದೋಷಗಳು, ಪಾಪಕರ್ಮಗಳು ಅಲ್ಲೇ ಕಳೆಯುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಸ್ನಾನದ ನಂತರ ನೀವು ಹಳದಿ ಅಥವಾ ಕೇಸರಿ ಬಣ್ಣದ ಉಡುಪನ್ನು ಧರಿಸಿ ಆಂಜನೇಯ ಸ್ವಾಮಿಯ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ನಿಮಗೆ ಹನುಮನ ಆಶೀರ್ವಾದ ದೊರೆಯೋದ್ರಲ್ಲಿ ಸಂದೇಹವೇ ಇಲ್ಲ. ಹಾಗೆ ಇನ್ನೊಂದು ಮುಖ್ಯವಾದ ವಿಶೇಷವಾದ ಒಂದು ಮಾಹಿತಿ ಅಂತ ಹೇಳಿದ್ರೆ, ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಅಂದರೆ ಬಹಳ ಪ್ರೀತಿ. ನೀವು ನಾಳೆ ಹನುಮ ದೇವಸ್ಥಾನ ಅಥವಾ ಹನುಮ ದೇವರ ಗುಡಿಗೆ ಭೇಟಿ ಕೊಟ್ಟು ಅಲ್ಲಿ ವೀಳ್ಯದೆಲೆ ಹಾರವನ್ನು ತಗೊಂಡೋಗಿ ಕೊಟ್ಟು ಅದನ್ನು ಹಾಕಿಸೋದ್ರಿಂದ ನಿಮ್ಮ ಸಕಲ ಕಷ್ಟಗಳು ನೀರಿನಂತೆ ಹರಿದು ಹೋಗ್ಬಿಡುತ್ತೆ, ಮಂಜಿನಂತೆ ಕರಗೋಗುತ್ತೆ. ಇದಂತೂ ಖಡಾಖಂಡಿತವಾಗಿ ನಾನು ಹೇಳ್ತೀನಿ. ಬೇಕಿದ್ರೆ ಒಮ್ಮೆ ನೋಡಿ, ವೀಳ್ಯದೆಲೆ ಹಾರವನ್ನು ಕೊಟ್ಟು ನೋಡಿ. ನೀವೇ ವೀಳ್ಯದೆಲೆಯನ್ನು ತಂದು ಅದನ್ನು ನೀವೇ ದಾರದಿಂದ ಪೋಣಿಸಿ, ಸ್ವಚ್ಛವಾದ ದಾರದಲ್ಲಿ ಪೋಣಿಸಿ ಹಾರವನ್ನಾಗಿ ತಯಾರು ಮಾಡಿ ಅಲ್ಲಿ ದೇವಸ್ಥಾನಕ್ಕೆ ಕೊಡಿ. ತುಂಬ ಅಂದರೆ ತುಂಬ ಫಲಗಳನ್ನು, ಒಳ್ಳೆಯ ಫಲಗಳನ್ನು ನಿಮ್ಮ ಮುಂದುವರಿತಿರುವಂಥ ಕುಟುಂಬ ಅಂದರೆ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಏನಿರ್ತಾರೆ ಅವರೆಲ್ಲರಿಗೂ ಕೂಡ ಒಂದು ರಕ್ಷಣೆ ಈ ಒಂದು ಆಂಜನೇಯ ಸ್ವಾಮಿ ನೀಡ್ತಾನೆ ಅಂತ ಹೇಳಲಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಅಪಘಾತ ಭಯ ಅಂತ ಕೆಲವ್ರಿಗೆ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ, ಎಲ್ಲಿ ಏನಾಗ್ಬಿಡುತ್ತೋ ಅಂತ ತುಂಬ ಭಯ ಪಡ್ತಿರ್ತಾರೆ. ಅದೆಲ್ಲವೂ ನಿವಾರಣೆಯಾಗಿ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ ನೀವು ವೀಳ್ಯದೆಲೆ ಹಾರವನ್ನು ಆಂಜನೇಯ ಸ್ವಾಮಿಗೆ ಕೊಡೋದ್ರಿಂದ. ಹಾಗೆ ನಾಳೆ ಹನುಮ ಜಯಂತಿಯ ದಿನ ನೀವು ಉಪವಾಸ ಇದ್ದು ದಾನ ಧರ್ಮ ಮಾಡೋದ್ರಿಂದ ಫಲಗಳು ನಿಮಗೆ ಅತಿ ಬೇಗವಾಗಿ ನಿಮಗೆ ನಿಮ್ಮ ಆಸೆ ಕನಸುಗಳು ಬೇಗ ಈಡೇರುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಯಾವ ರೀತಿ ಉಪವಾಸ ಅಂತಂದರೆ ಹಣ್ಣು, ಹಾಲು ಈ ರೀತಿ ತಗೊಂಡು ಕೂಡ ಇರಬಹುದು, ಅಥವಾ ಉಪ್ಪಿಟ್ಟು, ಅವಲಕ್ಕಿ ಈ ರೀತಿ ಪದಾರ್ಥಗಳನ್ನು ಕೂಡ ಸೇವನೆ ಮಾಡ್ಕೊಂಡಿರ್ಬೋದು. ಅನ್ನದ ಪದಾರ್ಥ ಒಂದು ಸೇವನೆ ಖಂಡಿತ ಬೇಡ, ಅದೊಂದು. ಆಮೇಲೆ ದಾನ ಅಂತ ಹೇಳಿದ್ರೆ ಬಡವು ಬಗ್ಗರಿಗೆ ನೀವು ತುಂಬ ಚೆನ್ನಾಗಿ ನೋಡಿಕೊಂಡಷ್ಟು ನಿಮಗೆ ಶನಿ ದೋಷ ಕೂಡ ಹೋಗುತ್ತೆ. ನಿಮಗೆ ಗೊತ್ತಿದೆ, ನಾವು ನಮ್ಮ ಏರಿಯಾ ಸುತ್ತಮುತ್ತ ಯಾರು ಕಸಗಳನ್ನ ಗುಡಿಸೋದು, ಕ್ಲೀನ್ ಮಾಡೋದು ಅದೆಲ್ಲ ಮಾಡ್ತಿರ್ತಾರೆ, ಕಾರ್ಮಿಕರು ಯಾರಿರ್ತಾರಲ್ವ ಅವರಿಗೆ ನೀವು ವಸ್ತ್ರಗಳನ್ನ ದಾನ ಮಾಡುವಂಥದ್ದು ಅಥವಾ ಅವರಿಗೆ ಅವಶ್ಯಕತೆ ಇರುವಂಥದ್ದು ನೀವು ವಸ್ತುಗಳನ್ನು ನೀಡೋದ್ರಿಂದ ಅಥವಾ ಅನ್ನಾದಿ ಆಹಾರಗಳನ್ನು ನೀಡೋದ್ರಿಂದ ಶನಿದೇವರ ಕೃಪೆ ನಿಮ್ಮ ಮೇಲೆ ಬೀಳುತ್ತೆ. ಹಾಗೆ ನೀವು ಆಂಜನೇಯ ಕೃಪೆಯಿಂದ ಅಷ್ಟೈಶ್ವರ್ಯವನ್ನು ಕೂಡ ಪಡ್ಕೊಳ್ತೀರಿ. ಹಾಗೆ ನೈವೇದ್ಯದ ವಿಚಾರ ಅಂತ ಬಂದರೆ ಬೆಲ್ಲವನ್ನು ನೈವೇದ್ಯ ಮಾಡೋದು, ಬೇಳೆಯನ್ನು ನೈವೇದ್ಯ ಮಾಡೋದು ಈ ಒಂದು ಆಂಜನೇಯ ಸ್ವಾಮಿಗೆ ಬಹಳ ಅಂದರೆ ಬಹಳ ಶ್ರೇಷ್ಠವಾದ ವಿಚಾರ. ಹಾಗೆ ಅವೆರಡನ್ನು ಸೇರಿಸಿ ನೀವು ಒಂದು ಲಡ್ಡುವನ್ನು ಕೂಡ ಮಾಡ್ಬೋದು. ಇವೆಲ್ಲವೂ ಕೂಡ ಬಹಳ ಪ್ರಿಯವಾದ ನೈವೇದ್ಯವಾಗಿರುತ್ತೆ. ಆಂಜನೇಯ ಸ್ವಾಮಿಗೆ ಲಡ್ಡು ಮಾಡ್ಬೋದು, ಬೆಲ್ಲವನ್ನು ನೈವೇದ್ಯಕ್ಕೆ ಇಡ್ಬೋದು, ಬೇಳೆಯನ್ನು ಇಡ್ಬೋದು. ಈ ಮೂರು ಪದಾರ್ಥಗಳು ಬಹಳ ಪ್ರಿಯವಾದ ಇಷ್ಟಪಡುವಂತಹ ನೈವೇದ್ಯವಾಗಿರುತ್ತೆ. ಹಾಗೆ ನಾಳೆ ನೀವೇನಾದರೂ ವಿಶೇಷವಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂತಿರ್ತೀರ ಅಂತ ಇಟ್ಕೊಳ್ಳಿ. ಅಂದರೆ ಏನಾದರೂ ಒಂದು ಕಷ್ಟಗಳಲ್ಲಿ ನೀವು ಮುಳುಗಿರ್ತೀರ, ಒಂದು ಶನಿ ದೋಷ ಇರ್ಬೋದು, ಸಾಡೆ ಸಾತ್ ಇರ್ಬೋದು, ಅಥವಾ ಪಂಚಮ ಶನಿ, ಅಷ್ಟಮ ಶನಿ, ಯಾವುದೇ ಒಂದು ದೋಷದಿಂದ ಒದ್ದಾಡ್ತಿರ್ತೀರ, ಅಥವಾ ನೀವು ಕೆಲಸ ಮಾಡೋ ಕಡೆಗೆ ಅವಮಾನಗಳು, ಅಪಮಾನಗಳು, ತೊಂದರೆಗಳು, ಕಿರಿಕಿರಿ, ನಿಮ್ಮ ಹಿರಿಯ ಅಧಿಕಾರಿಗಳಿಂದ ಏನೇ ಒಂದು ಈ ರೀತಿ ಮಾನಸಿಕವಾಗಿ ಹಿಂಸೆ ನಿಮ್ಗೆ ಆಗ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ. ಅಂಥವ್ರು ವಿಶೇಷವಾಗಿ ಸಂಕಲ್ಪ ತಗೊಂಡು ಪೂಜೆಯನ್ನು ಮಾಡಿ ಆವಾಗ ನೀವು ಗುಲಾಬಿ ಹಾರವನ್ನು ಈ ಒಂದು ಆಂಜನೇಯ ಸ್ವಾಮಿಗೆ ಹಾಕೋದ್ರಿಂದ ನಿಮ್ಮ ಸಂಕಲ್ಪವು ಖಡಾಖಂಡಿತವಾಗಿ ಈಡೇರುತ್ತೆ.
ಹಾಗೆ ನಾಳೆ ಹನುಮಂತ ದೇವರಿಗೆ ಅಂದರೆ ಹನುಮಂತ ವಿಗ್ರಹಕ್ಕೆ ಅಥವಾ ಫೋಟೋಗೆ ಹಚ್ಚುವಂಥ ಸಿಂಧೂರವನ್ನು ತೆಗೆದು ನೀವು ನಿಮ್ಮ ಹಣೆಯಲ್ಲಿ ಧರಿಸೋದ್ರಿಂದ ನಿಮ್ಮ ಸುತ್ತಮುತ್ತ ಏನು ಒಂದು ನಕಾರಾತ್ಮಕ ಶಕ್ತಿಗಳು ಸುಳಿಯುತ್ತಲ್ವ, ಅದೆಲ್ಲವೂ ಕೂಡ ದೂರ ಆಗುತ್ತೆ. ನಿಮಗೆ ನೀವು ಒಂದು ಪ್ರೊಟೆಕ್ಷನ್ ಮಾಡ್ಕೊಳ್ಳೋ ರೀತಿ ಆಗುತ್ತೆ. ಇದಂತೂ ಖಡಾಖಂಡಿತವಾಗಿ ನಿಜ. ಹಾಗೆ ನೀವು ನಾಳೆ ಪಠಿಸಬೇಕಾದಂಥ ಒಂದು ಮಂತ್ರ ಅಂತ ಹೇಳಿದ್ರೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅದರ ಜೊತೆಗೆ ಓಂ ನಮೋ ಹನುಮತಯೇ ನಮಃ ಈ ಒಂದು ಮಂತ್ರವನ್ನು ಕೂಡ ನೀವು ಪಠಿಸಬಹುದು. ಯಾವುದಾದ್ರೂ ಮಂತ್ರವನ್ನು ಪಠಿಸಿ, ಒಟ್ಟಿನಲ್ಲಿ ಶ್ರದ್ಧಾ ಭಕ್ತಿಯಿಂದ ಪಠಿಸಿ. ನಿಮಗೆ ಆ ಹನುಮ ದೇವರು ಒಲಿಲಿ, ಎಲ್ಲ ಕಷ್ಟಗಳನ್ನ ದೂರ ಮಾಡಲಿ. ಹಾಗೆ ಶನಿ ದೋಷ, ಶನಿ ಕಾಟ ಏನಿರುತ್ತೆ ಅದೆಲ್ಲದಿಂದ ನೀವು ಮುಕ್ತಿ ಹೊಂದಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.